ನಮ್ಮ ಜಾನು ಪುಟ್ಟು, ಜಾನು ಪುಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ. ಕಳ್ಳಿ ಇವಳು, ಬೊಮ್ಮೆ ಇದ್ದಂಗಳೆ ನಮ್ಮ ರಾಜ್ಕುಮಾರಿ. ಏಯ್, ಏನು ಮೂವರು ಒಂದೇ ಥರ ಸೀರೆ ಉಟ್ಕೊಂತಾಳೆ ಅಂತ ಹೇಳಿದ್ರು ಶೋಭಿತಾ, ಕವಿತಾ ಅತ್ತಿಗೆ ಬೇರೆ ಸೀರೆ ಉಟ್ಕೊಂಬಿಟ್ಟವ್ರೆ.
ಅದು ಏನೋ ಚೆನ್ನಾಗಿರ್ಲಿಲ್ಲ ಅದನ್ನು, ನಂದು ಬ್ಲೌಸು ಸ್ಟಿಚ್ ಮಾಡಿತ್ತಲ್ಲ, ಅದು ಚೆನ್ನಾಗಿ ಮಾಡಿರ್ಲಿಲ್ಲ, ಅದಕ್ಕೆ ಈ ಸೀರೆ ಉಟ್ಕೊಂಡೆ.
ಅಲ್ಲ, ನಮ್ಮ ಮೂವರೆಗೂ ಒಂದೇ ಥರ ಬಟ್ಟೆ ಕೊಟ್ಬಿಟ್ಟು ನೀವು ಬೇರೆ ಬೇರೆ ಹಾಕೊಂಡಿದ್ದೀರಲ್ಲ, ಇದು ಸರಿನಾ?
ಪರವಾಗಿಲ್ಲ ಬಿಡಿ ಅಜ್ಜಿಯವರೇ, ನಾನು ಶೋಭಿತಾ ಹಾಕೊಂಡಿದ್ದೀರಲ್ಲ. ಇವಾಗ ಕವಿತೆಗೆ ಅದು ಬ್ಲೌಸೆಲ್ಲ ಆಗಲ್ಲ ಇವಾಗ ಕವಿತಾ ಇರೋ ಪರಿಸ್ಥಿತಿಯಲ್ಲಿ, ಅದಕ್ಕೆ ನಾನೇ ಇರಲಿ ಬಿಡು ಅಂತ ಹೇಳಿದೆ.
ಓ ಹಾಗೆ, ಓ ಸರಿ ಸರಿ ಅತ್ತಿಗೆ, ನಂಗೆ ಅರ್ಥ ಆಗಲಿಲ್ಲ. ಯಾಕೆ ಶೋಭಿತಾ ಇಷ್ಟು ಲೇಟಾಗಿ ಬಂದೆ?
ಅಯ್ಯೋ, ನಮ್ಮ ಕತೆ ಏನು ಕೇಳ್ತೀರಾ ಬಾವಾ? ನಮ್ಮ ಮನೆಗೆ ಒಂದು ಆಂಟಿ ಬಂದು ಸೇರ್ಕೊಂಡ್ಬಿಟ್ಟಿದೆ, ನಮ್ಮ ಮಾವನವ್ರ ತಂಗಿ ಅಂತ. ಆಯಮ್ಮ ಒಂದು ಮಾತು ಹೇಳೋದು, ನಮ್ಮ ಮಾವವ್ರು ಒಂದು ಮಾತು ಹೇಳೋದು. ಅವರಿಬ್ರು ಹೋಗೋದೇ ಬೇಡ, ನೀವು ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿದ್ರು. ಆಮೇಲೆ ಅತ್ತೆ ಬಂದು ಹ್ಞೂ ಬೇಡ, ನೀವು ಒಳಗಡೆ ನಡೀರಿ, ಎಲ್ಲೂ ಹೋಗೋದು ಬೇಡ ಅಂತಂದ್ರು. ನಾನು ಹತ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಅತ್ತೆ ಬಂದು ಇಲ್ಲ ಹೋಗಿ ನೀವು, ನಿಮ್ಮ ಮಾವ ಎಲ್ಲಿಗೋ ಟೌನ್ಗೆ ಹೋದ್ರು ಅಂದ್ರು. ಅವಾಗ ಬೇಗ ಬೇಗ ಬಂದ್ಬಿಟ್ಟು ಬಾವ. ಏನು ಮಾಡೋದು, ನಮ್ಮ ಮಾವನ ಬುದ್ಧಿ ನಿಮಗೆ ಗೊತ್ತಲ್ಲ ಬಾವ.
ಇರಲಿ, ಹೇಗೋ ಬಂದ್ರಲ್ಲ, ನಾನೆಲ್ಲಿ ನೀವು ಇಬ್ಬರು ಬರಲ್ಲ ಅಂತ ನನಗೆ ಗಾಬರಿ ಆಗ್ಬಿಟ್ಟಿತ್ತು.
ಇಲ್ಲ ಬಾವ, ಅದನ್ನು ಆದರೂ ಹೇಳ್ತಾ ಇದ್ರು, ನಡಿ ಹೋಗೋಣ ನಡಿ ಹೋಗೋಣ ಅಂತ. ಅತ್ತೆ ಮಾತಿಗೂ ಮಾವನ ಮಾತಿಗೂ ಬೆಲೆ ಕೊಡ್ಬೇಕಲ್ಲ, ಅದಕ್ಕೆ.
ಹ್ಞೂ, ಅದು ಸರಿನೇ. ಅಪ್ಪ ಅಮ್ಮ ಎಲ್ಲಿ?
ನಿಮ್ಮಮ್ಮ ಯಾರೋ ಫ್ರೆಂಡ್ಸ್ ಬಂದವರಪ್ಪ, ಅವ್ರ ಹತ್ರ ಮಾತಾಡ್ತವ್ರೆ. ನೀವು ಏನು ನೋಡಿ ನೋಡಿ ಹೆಸ್ರೇನು ಇಕ್ತಾ ಇದ್ದೀರಾ ಏನು? ಹಾಂ, ನಾವೆಲ್ಲ ಇಲ್ಲೇ ಇದ್ದೀವಿ. ನೀವೆಲ್ಲ ಅಲ್ಲಿ ಮುಗಿಸ್ಕೊಂಡು ಈ ಕಡೆಗೆ ಬಂದರೆ ನಾವು ಬರ್ತೀವಪ್ಪ ಮಗುನ ಮಾತಾಡ್ಸೋಕ್ಕೆ. ನೀವೆಲ್ಲರೂ ಹೆಸರನ್ನ ಮೂರು ಮೂರು ಕಿತ್ತ ಕೂಗ್ಬಿಡ್ರಪ್ಪ.
ಸರಿನಪ್ಪ, ಆಯಿತು. ಸವಿತಾ, ನಿನ್ನಿಂದನೇ ಸ್ಟಾರ್ಟ್ ಆಗಲಿ ನಮ್ಮ. ಫಸ್ಟು ಮಗಳಿಗೆ ಏನು ಹೆಸರು ಇಡ್ಬೇಕು ಅನ್ಕೊಂಡಿದ್ಯಾ?
ನೀವು ಹೇಳಿರೋ ಹೆಸರೇನೇ ರೀ? ನಿರೀಕ್ಷಾ.
ಓ, ಹೆಸರು ತುಂಬ ಚೆನ್ನಾಗಿದೆ ಅತ್ತಿಗೆ, ಚೆನ್ನಾಗಿರೋ ಹೆಸರು ಸೆಲೆಕ್ಟ್ ಮಾಡಿದ್ದೀರಾ?
ನಾನಲ್ಲ ಧನು, ನಿಮ್ಮ ಅಣ್ಣನ ಸೆಲೆಕ್ಟ್ ಮಾಡಿರೋದು. ಚೆನ್ನಾಗಿದೆ ಹೆಸರು?
ಹ್ಞೂ ಅತ್ತಿಗೆ, ಚೆನ್ನಾಗಿದೆ. ಸರಿ, ಮೂರು ಸತಿ ಹೇಳ್ಬಿಡಮ್ಮ ನೀನೇ.
ಇಲ್ಲ, ಅಖಿಲಮ್ಮ ಬಂದು ಹೇಳಿ, ಆಮೇಲೆ ನಾವು ಹೇಳೋಣ.
ಇಲ್ಲ, ನೀವು ಹೇಳ್ರಮ್ಮ, ನೀವು ಹೇಳ್ರಿ ಹೇಳ್ರಿ. ಆಮೇಲೆ ಬಂದು ನಿಮ್ಮ ಅತ್ತೆ ಹೇಳ್ತಾರೆ, ಮುಖ್ಯವಾಗಿರೋ ತಂದೆ ತಾಯಿನೇ. ನೀವು ಹೇಳ್ರಿ, ಅವರೇ ಹೆಸರು ಇಡಬೇಕಾಗಿರೋದು. ನೀವು ಹೇಳ್ರಮ್ಮ, ಇಬ್ರು ನನ್ನ ಗಂಡ ಹೆಂಡತಿ. ಅವ್ರದ್ದು ಯಾರ ಜೊತೆಗೂ ಹಳೆ ಫ್ರೆಂಡ್ ಒಬ್ರು ಸಿಕ್ಬಿಟ್ಟವ್ರೆ, ಮಾತಾಡ್ತಾವ್ರು ನಿಮ್ಮ ಅತ್ತೆ.
ಹಾಂ ಸರಿನಪ್ಪ. ನಿರೀಕ್ಷಾ ನಿರೀಕ್ಷಾ ನಿರೀಕ್ಷಾ.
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 ನಿರೀಕ್ಷಾ ನಿರೀಕ್ಷಾ ಪುಟು ನಿರೀಕ್ಷಾ. ಜಾನು ನೀನು, ನನ್ನ ಜಾನು ನೀನು, ನನ್ನ ಜಾನು. ಹೇಳಿ ಹೇಳಿ ಆ ಮಾತುಗಳು ಎಲ್ಲರಿಗೂ ಹೇಳಿಯ.
ಧನು ಬಾ, ಊಟ ಮಾಡ್ಕೊಂಬರೋಣ.
ಹ್ಞೂ ನಡಿ ಶೋಭಿತಾ, ನಂಗೂ ಹೊಟ್ಟೆ ಹಸಿತೈತೆ. ಅಜಯಣ್ಣ ವಿಜಯಣ್ಣ, ನಾನು ಸ್ವಲ್ಪ ಊಟ ಮಾಡ್ಕೊಂಬರ್ತೀನಿ. ಹ್ಞೂ ಆಯಿತು ಧನು, ಊಟ ಮಾಡ್ಕೊಂಬಾ.
ಅಜಯ್ ವಿಜಯ್, ಅದು ಯಾರು ಬಂದವ್ರು ನೋಡಪ್ಪ. ಅವ್ರೇನು ನಿಮ್ಮ ಫ್ರೆಂಡ್ಗಳೇನೋ, ನಮ್ಗೇನೋ ಗೊತ್ತಾಗ್ತಾ ಇಲ್ಲ.
ಹಾಂ ಸರಿನಪ್ಪ. ಅಣ್ಣ ಬಾಣ.
ಏನು ಮಾಡ್ತಾ ಇರೋದು ನಮ್ಮನೆ ರಾಜ್ಕುಮಾರಿ ನಿರೀಕ್ಷಾ? ಜಾನು, ಜಾನು ಪುಟ.
ಯಾರು ಬಂದರು ಅವ್ರನ್ನೆಲ್ಲ ಬಾ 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 ಅನ್ನೋದಮ್ಮ. ಇದೆ ಮುದ್ದು ಕಂದ ಇದೆ, ನೆಗೆಯೋದು ನೋಡಮ್ಮ, ನೆಗೆಯೋದು ಚಂದಮಾಮ ನಗ್ದಂಗೆ ನೆಗಿತೈತಿದು. ಹ್ಞೂ ಸವಿತಾ ಕವಿತಾ, ಯಾರನ್ನ ಬಂದರೆ ಮಾತಾಡ್ಸಮ್ಮ. ನಮ್ಗೆ ತಿಳಿದಿರೋರೆಲ್ಲ ಬರ್ತಾರೆ, ಹಂಗೆ ಊಟ ಮಾಡಿದ್ರೆ ಹೊರಟ್ಬಿಟ್ಟಾರು. ನಾನು ಅಲ್ಲೇ ನಿಂತ್ಕೊಂಡು ಊಟ ಕಳಿಸ್ತೀನಿ.
ಹಾಂ ಸರಿ ಮಾವ, ಆಯಿತು.
ಚ ಚ ಚ ಚ ಚ.
ಓನ ಮಾತಾಡ್ತಾ ಇರೋದು ಜಾನು? ಜಾನು.
ಚಿನಿಯೇ, ಓಯ್, ಇಲ್ಲಾಡ ಇಲ್ಲಾಡ ಇಲ್ಲಾಡ, ನಾನು ನಿಮ್ಮ ಮುತ್ತಾತನ ಬಂದಿದ್ದೀನಿ ನೋಡಿಲ್ಲಿ. ಏನು ಹೇಳಿದ್ರು ನಗೀತದಮ್ಮ ಇದು, ನಗೀತದೆ. ಸವಿತಾ ಕವಿತಾ, ನಾವಿನ್ನು ಬರ್ತೀರಮ್ಮ, ನಮ್ಗೆ ಕೆಲ್ಸಗಳವೆ.
ತಾತ ಊಟ ಮಾಡಿದ್ರಾ?
ಹ್ಞೂ ಆಯ್ತಮ್ಮ, ಆಯ್ತಾಯ್ತು, ಊಟ ಮಾಡಿದ್ರಿ.
ಅಜ್ಜಿ ನಿಮ್ದು ಊಟ ಆಯ್ತಾ? ಏನು ಊಟನೋ ಏನೋ ಬಿಡಮ್ಮ, ನಮ್ದು ಯಾವ ಊಟ ಯಾರಿಗೆ ಬೇಕು? ಈ ನಾಮಕರಣ, ಮನೆ ಗೃಹ ಪ್ರವೇಶ, ನನ್ನ ಮಗಳಿಗೆ ನೆಮ್ಮದಿ ಇಲ್ಲ, ನೀವೆಲ್ಲ ಮಾಡಿ ಏನು ಪ್ರಯೋಜನ? ಏನಾಯ್ತು ಅಜ್ಜಿ?
ಅಯ್ಯೋ ಅವಳ ಕತೆ ಕಟ್ಕಮ್ಮ, ಅವಳ್ದು ಇದ್ದಿದ್ದೆ ಅಲ್ಲ ಗೋಳು, ಯಾವಾಗಲೂ ರವ ರವ ಅಂತ ಇರ್ತಾಳೆ. ಅವಳ ಕತೆ ಕಟ್ಕೋ. ನೀವು ಏನೋ ಕೆಲ್ಸಕ್ಕೆ ನೋಡ್ರಮ್ಮ, ಬಂದವ್ರನ್ನೆಲ್ಲ ಮಾತಾಡ್ಸಿ ಕಳಿಸ್ರಿ. ನಾವಿನ್ನು ಬರ್ತೀರಮ್ಮ, ನಿಮ್ಮ ಅತ್ತೆ ಕೇಳಿದ್ದೀರಿ, ನಿಮ್ಮ ಯಜಮಾನ್ಕ ನಿಮ್ಮ ಅತ್ತೆಕ ಎಲ್ಲರಿಗೂ ಹೇಳಿದ್ದೀರಿ, ನಾವಿನ್ನು ಹೊರಡ್ತೀರಮ್ಮ, ನಮ್ಮ ಕೆಲ್ಸಗಳವೆ.
ತಾತ ಇವತ್ತಿದ್ದು ನಾಳೆ ಹೋಗ್ಬೋದಲ್ಲ?
ಓ ಇಲ್ಲಮ್ಮ ಇಲ್ಲಮ್ಮ, ನಮ್ಮ ಕೆಲ್ಸಗಳವೆ.
ಸರಿ, ನಾನು ಆಚೆ ಇರ್ತೀನಿ ಬಾ.
ಸರಮ್ಮ, ಬರೋಣ.
ಹ್ಞೂ ಸರಿ ತಾತ. ಅಕ್ಕ, ಅಖಿಲಮ್ಮನಿಲ್ಲಕ್ಕ? ಅಖಿಲಮ್ಮನ ನೆಂಟಗಳನ್ನೆಲ್ಲ ಮಾತಾಡಿಸ್ತಾ ಇರ್ತಾರೆ, ಇವಾಗ ಬಿಸಿ ಅಖಿಲಮ್ಮ. ತಾತ ಅಪ್ಪ ಊಟ ಆಯ್ತಾ?
ಹ್ಞೂ ಊಟ ಆಯ್ತಮ್ಮ, ಬಸ್ ಬಂದದೆ, ನಾವಿನ್ನು ಹೊರಡ್ತೀರಮ್ಮ.
ಅಪ್ಪ ಯಾಕಪ್ಪ ನಾಳೆ ಹೋಗಿರಂತ ಇರ್ರಿ, ಏನು ಅಪರೂಪಕ್ಕೆ ಬಂದಿದ್ರ, ಒಂದೆರಡು ದಿವಸ ಇದ್ಬಿಟ್ಟು ಹೋಗ್ಬೋದಲ್ಲ?
ಅಯ್ಯೋ ಕಲ್ದಿರಮ್ಮ, ನಿನ್ನೆ ಮಧ್ಯಾಹ್ನ ಮನೆ ಬಿಟ್ಟಿರೋರು ನಾವು. ಅಲ್ಲಿ ಹೂಗಳು ತೋಟದಾಗ ಅದೇನಾಗೋದು ಏನು ಕತೆನೋ, ಪ್ರಾಣ ಎಲ್ಲ ಅಲ್ಲೇ ಐತೆ. ಹೆಂಗೂ ಇವಾಗ ಬಸ್ ಹೋತದಲ್ಲ, ಆರಾಮಾಗಿ ನಾವು ಆ ಬಸ್ಸಾಗ ಹೊಡ್ಬಿಡ್ತೀರಮ್ಮ. ತಿರ್ಗೆಲ್ಲನೂ ನಾವು ಬಸ್ಸುಗಳು ಎಕ್ಕೋದು ಇಳಿಯೋದು ಅವೆಲ್ಲ ಬಾಧೆ ಇರಲ್ಲ. ನಿಮ್ಮ ಅಮ್ಮನ ಬೇಕಾದ್ರೆ ಒಂದು 2 ದಿವಸ ಇಕ್ಕೊಂಡ್ರೆ ನಾವು ಹೊಡ್ತೀರಮ್ಮ ಇನ್ನು.
ಇದೇನ್ ತಾತ ಇಷ್ಟು ಅರ್ಜೆಂಟಾಗಿ ಇವಾಗೆಲ್ಲ ಫಂಕ್ಷನ್ ಮುಗ್ದಿದ್ದು ಆವಾಗೆ ಹೋಗ್ಬೇಕಂತ ಇದ್ದೀರಾ?
ಇಲ್ಲಮ್ಮ ಇಲ್ಲಮ್ಮ, ನಾವು ಹೊರಡ್ಬೇಕು. ಅವರು ಬಂದವರೆಲ್ಲ ಮುಯ್ಯಿ ನಿಮ್ಮ ಅಮ್ಮನ ಕೈಲಿ ಕೊಟ್ಟವ್ರಮ್ಮ, ಆಮೇಲೆ ಕೊಡ್ತಾಳೆ ನಿಮ್ಮ ಅಮ್ಮನ ಈಸ್ಕೊಳ್ರಿ.
ಅಮ್ಮನ ಹತ್ರ ಇರ್ಲಿ ಬಿಡು ತಾತ, ನಮ್ಗೇನು ಬೇಡ.
ಬೇಡ ಬೇಡ, ಬಂದವರೆಲ್ಲ ಪ್ರೀತಿಯಿಂದ ಮಗುಕಂತ ಏನೋ ಕೊಟ್ಟಿರ್ತಾರೆ, ಅದನ್ನ ಈಸ್ಕೊಬೇಕಮ್ಮ. ಒಬ್ಬೊಬ್ರ ಆಶೀರ್ವಾದ ಒಂದೊಂದು ಥರ ಇರ್ತದೆ, ಹಂಗೆಲ್ಲ ಬೇಡ ಅನ್ಬಾರ್ದು.
ಹ್ಞೂ ಸರಿ ತಾತ ಆಯ್ತು.
ನಾವಿನ್ನು ಬರೋಣೇನಮ್ಮ?
ಹ್ಞೂ ಸರಿಯಪ್ಪ ಆಯ್ತಾ.
ಸರಮ್ಮ, ನಾವು ಓದ್ತೀರ, ಬಸ್ಸಲ್ಲಿ ನಿಂತದೆ.
ಹ್ಞೂ ಸರಿ ತಾತ.
ಯಾವಾಗ ಬರ್ತೀಯ ಮಗನೇ ಊರ್ಕ? ಯಾವಾಗ ಬರ್ತೀಯ ನೀನು? ಇಷ್ಟಿಂದ ನಮ್ಮೂರಾಗಿದ್ದೆ, ಇವಾಗ ಬಂದ್ಬಿಟ್ಟೆ. ನಮ್ಗೆ ಎಷ್ಟು ಬೇಜಾರಾತೈತೋ ಇನ್ನೊಂದೆರಡು ದಿವಸ. ಹಾಂ ಬಾ ಊರ್ಕೋಗೋಣ ಬಾ, ಬಸ್ಸಕ್ಕೆ ನಡಿ ಊರ್ಕೋಗೋಣ. ಏನು ಕೇಳಿದ್ರು ನಗ್ಗಿತದಮ್ಮ ಇದು, ನಗ್ಗಿತದಮ್ಮ ಇದು, ಬಂಗಾರಿ ನಗ್ಗಿತದೆ.
ಹ್ಞೂ, ಹೋಗೋದು ಬಿಟ್ಬಿಟ್ಟು ಇಲ್ಲೇ ಇರ್ತೀನಿ ಇರು ನಾನು, ಬಾ ಬಾ ಅಂತ. ಹೋಗ್ಬೇಕು ಹೋಗ್ಬೇಕು, ಹೂಗಳು ಎಲ್ಲ ಉದುರೋತವೆ. ಹೋಗಿ ಹೂವು ಬಿಡಿಸ್ಬಿಟ್ಟು ಮಾರ್ಕೆಟ್ಗೆ ಹಾಕ್ಬೇಕಮ್ಮ. ನಡಿ, ಹೂವು ಬಿಡಿಸಿ ನಡಿ. ಹ್ಞೂ, ಸರಮ್ಮ. ಕವಿತಾ, ಸವಿತಾ, ಮಗು ಹುಷಾರಮ್ಮ, ಬರೋಣ ಇನ್ನ.
ಹ್ಞೂ ಸರಿ ತಾತ.
ಹೆಸರು ಚೆನ್ನಾಗೈತೆ ಸವಿತಾ, ನಿರೀಕ್ಷಾ ಚೆನ್ನಾಗೈತೆ ಹೆಸರು.
ಹೌದಕ್ಕ, ನಮ್ಮ ಯಜಮಾನ್ರೆ ಸೆಲೆಕ್ಟ್ ಮಾಡಿದ್ದಕ್ಕ.
ಜಾನು ಬಾ, ನಮ್ದಕ್ಕೂ ಊರಿಗೆ ಹೋಗೋಣ, ಬರ್ತೀಯಾ? ನಡಿ ನಡಿ, ನಿಮ್ಮ ಅಜ್ಜಿಗೆ ಏನೋ ಕೆಲಸ ಮಾಡ್ಕೊಡಿ ನಡಿ. ಇಷ್ಟಿನಿಂದ ನಿಮ್ಮ ಅಜ್ಜಿ ನಿನ್ನ ನೋಡ್ಕೊಂಡಿಲ್ಲ, ಹಾ? ಇವಾಗ ನೀನ್ ನಿಮ್ಮ ಅಜ್ಜಿ ನೋಡ್ಕೊಬೇಕು. ನಡಿ ಬಸ್ಸಕ್ ನಡಿ. ಸವಿತಾ, ಮುಗಿ ನಿಮ್ಮ ಅಮ್ಮನ ಕೈಲಿ ಕೊಟ್ಟಿದ್ದೀನಮ್ಮ, ಈಸ್ಕೊಂಬಿಡು.
ಅಕ್ಕ, ನೀವೆಲ್ಲ ಬಂದಿರೋದೇ ನಮ್ಗೆ ದೊಡ್ಡ ಖುಷಿ. ಹಾಂ, ಅದ್ರಾಗ ಮುಯ್ಯಿ ಅದೆಲ್ಲ ಏನು ಕಕ್ಕ ಕೊಡೋಕೋದ್ರೆ ಏ ನಾವೇನು ದೂರ ದೂರ? ಹಾಂ.
ಇಲ್ಲ ಇಲ್ಲ, ಮಗು ನಾಮಕರಣ ಅಂದ್ಮೇಲೆ ಮಗು ಕೊಡ್ಬೇಕಮ್ಮ, ಹಂಗೆ ಹೋಗ್ಬಾರ್ದು. ಸರಮ್ಮ, ನಮ್ಗ ಬಸ್ಸಲ್ಲಿ ಕಾಯ್ತಾಯ್ತು, ನಾವು ಓದ್ತೀರ.
ಹ್ಞೂ ಸರಿನಕ್ಕ, ಆಯಿತು.
ಸವಿತಾ, ಕವಿತಾ, ಹ್ಞೂ ನಮ್ದಕ್ಕೂ ಹೋಗ್ಬಿಟ್ಟು ಬರ್ತೀವಮ್ಮ, ಮಗು ಹುಷಾರಾಗಿ ನೋಡ್ಕೊಳ್ಳಿ.
ಹ್ಞೂ ಪಾತಿಮ ಆಂಟಿ, ಸರಿ ಆಯಿತು. ಏನದು, ಏನು ಹೇಳ್ತಾ ಇರೋದು ಜಾನು? ಜಾನು, ಏನು ಹೇಳ್ತಾ ಇರೋದು ನೀನು? ನಂಗಂತೂ ಒಂದು ಅರ್ಥ ಆಗಲ್ಲಮ್ಮ ನಿನ್ನ ಮಾತುಗಳು, ಒಂದು ಅರ್ಥ ಆಗಲ್ಲ. ರಧಮ್ಮ ಆಂಟಿ ಊಟ ಮಾಡಿದ್ರಾ? ಅಣ್ಣ, ನೀವು ಊಟ ಮಾಡಿದ್ರಾ?
ಹ್ಞೂನಮ್ಮ, ನಮ್ದೆಲ್ಲ ಊಟ ಆಯಿತು. ಇನ್ನು ಹೊರಡೋಣ ಅಂತ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದರೆ.
ಪೂಜಾ ಬಂದಿಲ್ಲನಾ?
ಇಲ್ಲಮ್ಮ, ಬಂದಿಲ್ಲ. ನಾನು ಅತ್ತೆ ಬಂದರೆ ಅಷ್ಟೇ. ಅವಳಿಗೇನೋ ಕೆಲಸ ಇತ್ತು, ಅದಕ್ಕೆ ಬಂದಿಲ್ಲ.
ಏನು ಊಟನೋ ಏನೋ ಹೇಳಮ್ಮ ಸವಿತಾ, ಊಟನೇ ಮಾಡೋಕ್ಕಾಗ್ತಾ ಇಲ್ಲಮ್ಮ, ಗಂಟ್ಲೆಲ್ಲ ಒಂಥರ ಊದ್ಕೊಂಬಿಟ್ಟದಮ್ಮ. ಏನು ಮಾಡೋದೋ ಏನೋ. ಯಾಕಂಟಿ ಏನಾಯ್ತು? ಅಯ್ಯೋ, ನನ್ನ ನಿಮ್ಮ ಸಂಗೀತ ಅತ್ತಿಗೆ ನಂಗೆ ಗ್ವಾಮಾಳಿ ಇಸ್ಕ್ಬಿಟ್ಟಿದ್ಲಲ್ಲಮ್ಮ, ಇಸ್ಕ್ಬಿಟ್ಟಿದ್ಲಲ್ಲ, ಹೆಂಗೋ ಹಂಗೆ ಕಿತ್ಕೊಂಡು ಓಡ್ ಬನ್ನಮ್ಮ. ಇವು ಆ ಊರಾಗಿನ ಜನಗಳು ಸರಿಲ್ಲ, ಊರಾಗ ನಿಂತು ನೋಡ್ತಾ ಇದ್ದೆ, ಯಾರನ್ನ ಒಬ್ಬರು ಕೂಡ ಬಂದು ಬಿಡಿಸಿಲ್ಲ. ಇಷ್ಟೊತ್ತಿಗೆ ನಾನು ಸತ್ತೋಗ್ಬೇಕಾಗಿತ್ತು. ಹೌದಾ, ಅಷ್ಟೊಂದು ಜಗಳ ಆಯ್ತಾ? ಹ್ಞೂನಮ್ಮ, ಅಷ್ಟೊಂದು ಜಗಳ ಆಯ್ತು. ಹಾಂ, ಎಂಥ ಕಿರಾತಕಿ ಅಮ್ಮ ಅವಳು, ಅಬ್ಬಬ್ಬಬ್ಬ ಮುಂಚ್ಕುಲ್ ಬಾವಳು, ಒಳ್ಳೆ ರಾಕ್ಷಸಿ ಆಡ್ದಂಗೆ ಆಡ್ತಾಳೆ ಅವಳು ಹೊಟ್ಟೆ ಹುಡ್ದೋಗ. ನನ್ನ ಮಗಳು ಹೇಳವಳೆ, ನಿಮ್ಮ ಯಜಮಾನ್ ವಿಜಯ್ಕ ನೆನ್ನೆನೆ ಫೋನ್ ಮಾಡಿ ಹೇಳಿದ್ಲು, ಹಿಂಗೆಲ್ಲ ಆಯ್ತು ಅಂತ. ಈ ಫಂಕ್ಷನಾಗ ಮುಗಿಲೆ ಆಮೇಲೆ ಕೇಳ್ತೀನಿ ಸಂಗೀತನ ಅಂತ ಹೇಳೋ ನಿಮ್ಮ ಯಜಮಾನು, ನೋಡ್ಬೇಕು ಏನು ಮಾಡ್ತಾನೋ. ಹ್ಞೂ ಸರಿ ಆಂಟಿ, ಕೇಳ್ತಾರೇನೋ. ಸರಮ್ಮ, ನಂಗೆ ಬಸ್ ನಿಂತದೆ, ಹೋಗ್ಬೇಕು. ಅಣ್ಣ ನೀವು ಇರೋಣ, ಇನ್ನಾರಷ್ಟೊತ್ತು ಹೋಗಿರಂತೆ?
ಇಲ್ಲಮ್ಮ, ಇಲ್ಲ ಇಲ್ಲ, ನಾನು ಹೋಗ್ಬೇಕು. ನನ್ನ ಹತ್ರ ಮನೆ ಕೀ ಐತೆ. ಇನ್ನು ಪೂಜಾ ಬಂದರೆ ನೀಚೆ ನಿಂತ್ಕೊಂಡಿರ್ಬೇಕು. ನಮ್ಮ ಅತ್ತೆ ಬಸ್ ಐತಲ್ಲ, ಬಸ್ ಕತ್ತಿಸ್ಬಿಟ್ಟು ನಾನು ಓದ್ತೀನಮ್ಮ. ಸರಿ, ಬರೋಣೇನಮ್ಮ?
ಹ್ಞೂ ಸರಿಣ್ಣ, ಆಯಿತು. ಕವಿತಾ, ಅಖಿಲಮ್ಮನಕ್ಕ ಇಷ್ಟೊತ್ತಾಗಿ ಬಂದಿಲ್ಲ? ಹೌದಾ, ತಡಿಯಕ್ಕ, ನಾನು ಹೋಗಿ ಕೂಗ್ ಬರ್ತೀನಿ ಅಖಿಲಮ್ಮನ. ಹ್ಞೂ ಹೋಗಮ್ಮ, ಕೂಗ್ ಹೋಗು. ವನ ಮಾತಾಡೋದು ನೀನು, ವನ ಮಾತಾಡ್ತಾ ಇರೋದು ನೀನು ಅವಾಗಿಂದ? ಹಾಂ ಅಮ್ಮ, ಅಖಿಲಮ್ಮನಲ್ಲಮ್ಮ? ಅಖಿಲಮ್ಮ ಅಲ್ಲಿ ಹಳೆ ಮನೆ ಒಳಗೆ ಮಲ್ಕೊಂಡವಳಮ್ಮ. ಮಲ್ಕೊಂಡವ್ರೆ ಯಾಕಮ್ಮ?
ಯಾಕಮ್ಮ ಹುಷಾರಿಲ್ಲ ಅಖಿಲಮ್ಮನಿಗೆ? ಅಯ್ಯೋ ಹುಷಾರಾಗಿ ಅವಳಮ್ಮ. ಇದು ಬೆಳಗ್ಗೆ ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ಸಂಗೀತನೂ ಬಬ್ಲು ಬರ್ತಡೆ ಅಂತ ನೋಡ್ತಾ ಇತ್ತು. ಆಮೇಲೆ ನಾನು ಹೋದ್ನೆ, ಹಿಂಗೆ ಹಿಂಗೆ ಆಯ್ತಮ್ಮ, ವಿಜಯನೂ ಅಜಯಪ್ಪನ ಹೇಳಿಲ್ಲ ಅಂತಂದೆ. ಆಮೇಲೆ ಅದೇ ಟೈಮ್ಗೆ ಅಜಯಪ್ಪನ ಆ ಕಡೆಯಿಂದ ಬಂದ. ಇಲ್ಲಮ್ಮ ನಾವು ಹೇಳಿಲ್ಲ, ನಮ್ಗೆ ಇಷ್ಟ ಇಲ್ಲ, ಅದಕ್ಕೆ ನಾವು ಹೇಳಿಲ್ಲ ಅಂತನ್ನ. ಅದಕ್ಕೆ ಅಖಿಲಮ್ಮನ ಹತ್ಕೊಂಡು ಸುರ್ಕೊಂಡು ಹೋಗಿ ಅಲ್ಲಿ ಮಲ್ಕೊಂಡವಳೆ. ನನ್ನ ಮಗಳು ನೂರು ತಪ್ಪು ಮಾಡಿರ್ಬೋದು, ಅದಕ್ಕೆ ಕೂಗ್ಬೇಕಾಗಿತ್ತು ಒಂದು ಮಾತು. ಯಾಕೆ ಕೂಗಿಲ್ಲ ನೀವು? ನಂಗೆ ಎಷ್ಟು ಜನ ಮಕ್ಕಳು ಕೊಳ್ಳೋಗ್ಬೇಕು, ಇರೋದು ಒಬ್ಬಳೇ ಮಗಳು, ಅವಳು ಬರ್ತಾ ಇದ್ಲ ಬಿಡ್ತಾ ಇದ್ಲು, ಕೂಗಬೇಕಾಗಿತ್ತು ಅಂತ ಹತ್ಕೊಂಡು ಕುತ್ಕೊಂಡವಳಮ್ಮ. ಏನು ಮಾಡೋದು, ನಾನು ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಾ ಇಲ್ಲ. ನೀವೇನನ್ನ ಸೊಸೆಗಳೇನ ಹೋಗಿ ಸಮಾಧಾನ ಮಾಡ್ತೀರೇನ ನೋಡ್ರಮ್ಮ. ಹೌದಾ? ಆವಾಗಿಂದ ಮಾವನವ್ರನ್ನ ಕೇಳ್ತಾ ಇದ್ದೆ ನಾನು, ಎಲ್ಲಿ ಅಖಿಲಮ್ಮ ಅಂತ. ಇಲ್ಲ, ಅಲ್ಲಿ ಯಾರೋ ನೆಂಟರು ಬಂದವ್ರೆ ಮಾತಾಡಿಸ್ತವ್ರೆ ಅಂತಂದ್ರು. ಇಲ್ಲಮ್ಮ, ನಾನು ಎಷ್ಟೋ ಕೇಳ್ಕೊಂಡು ಬರಿಲ್ಲ. ನೋಡಮ್ಮ, ಮಕ್ಕಳು ಎಷ್ಟೇ ತಪ್ಪು ಮಾಡಿದ್ರು ಮಕ್ಕಳು ಮಕ್ಕಳೇನಮ್ಮ. ತಾಯಿ ಯಾವಾಗಿದ್ರು ತನ್ನ ಮಕ್ಕಳನ್ನ ಸರಿಯಾಗಿ ಮುಚ್ಚಿಕಂತಾಳೆ. ಹಂಗೆ ಒಂದು ಮಾತು ನಾನು ಅವತ್ತು ಹೇಳಿದ್ನಮ್ಮ ನಿಮ್ಮ ಯಜಮಾನ್ಕೆಲ್ಲ, ಕೂಗ್ರಪ್ಪ ಕೂಗ್ರಪ್ಪ ಅಂತ. ಅವ್ರು ನನ್ನ ಮಾತು ಕೇಳಿಲ್ಲ. ಏನು ಮಾಡ್ಕೊಂಡು ಹೋಗಮ್ಮ, ನನ್ನ ಬಸ್ ಐತೆ, ನಾನು ಓದ್ತೀನಿ, ನಂಗೆ ಯಾಕೋ ಬೇಜಾರಾಗೋಯ್ತು. ಅಮ್ಮ ನೀನು ಹಿಂಗೆ ಸಡನ್ನಾಗಿ ಹೋಗ್ಬಿಡ್ತೀನಿ ಅಂತಂದ್ರೆ ಹೆಂಗಮ್ಮ? ಯಾಕಮ್ಮ? ಇಲ್ಲಮ್ಮ, ಅವರಿಬ್ರಿಗೂ ಊಟ ಬೇಡ. ಮುಂಚೆ ನಾನು ಇಲ್ದಿದ್ದಾಗ ನಿಮ್ಮ ಅಪ್ಪನ ಅಲ್ಲಿ ಮನೆಗಿಂದ ಊಟ ಎತ್ಕೊಂಬಂದು ನಿಮ್ಮ ತಾತನ ಕೊಡ್ತಾ ಇದ್ನು. ಇವಾಗ ಎಲ್ಲಮ್ಮ ಅವ್ರ ಮನೆಗೆ ಹೋಗಲ್ಲ, ಇನ್ನಿಬ್ರು ಎಲ್ಲಿಂದ ಊಟ ಮಾಡ್ತಾರೆ ಪಾಪ? ಏನು ಹೋಟ್ಲುಗಳೇ ನಾವೇ ಬಿಡು ತಿನ್ಕೊಳ್ಳೋಣ ಅನ್ನಕ್ಕ ಎಲ್ಲವೇ ಊರಾಗ ಹೋಟ್ಲುಗಳು. ಎಲ್ಲರಿಗೂ ಹೇಳಿದ್ದೀನಮ್ಮ, ನೀನು ಕೇಳಬೇಕು, ಈಗ ಹೇಳ್ಬಿಟ್ಟು ಹೋಗೋಣ ಅಂತ ಬನ್ನೆ. ಬೇಜಾರಾಗ್ಬೇಡಮ್ಮ ನೀನು, ನಾನು ಓದ್ತೀನಿ. ಜಾನು, ಜಾನು ಪುಟ, ಜಾನು, ನಿಂಗೆ ಹೊಸ ಹೆಸರು ನಿರೀಕ್ಷಾ ಅಂತೆ. ಅಲ್ಲ ನೀನು ಆವಾಗ ಬರ್ತೀಯ ಊರ್ಕ? ಅಜ್ಜಿ ನೋಡಕ್ಕ ಯಾವಾಗ ಬರ್ತೀಯ ಊರ್ಕ್ ನೀನು? ಇವಾಗ ನಡಿ, ಬಸ್ ಹೋಗ್ತೈತೆ, ಬಸ್ಸ ಕುತ್ಕೊಂಡು ಹೊರಟೋಗ ನಡಿ ನಡಿ, ಇವಾಗ ಹೋಗೋಣ. ಹ್ಞೂ ಸರಿನಮ್ಮ ಸವಿತಾ, ನಾನು ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯಿತು ಅಮ್ಮ, ಫೋನ್ ಮಾಡ್ತಾ ಇರಮ್ಮ. ಹ್ಞೂ ಆಯ್ತಮ್ಮ. ಅಕ್ಕ ನಾವಿನ್ನು ಓದ್ತಿರಕ್ಕ, ಸರಿ ಟೈಮ್ ಆಗೋಯ್ತು. ಇನ್ನು ಪೇಟೆಯಿಂದ ನನ್ನ ಮಾವನ್ ಬಂದರೆ ಇನ್ನು ಜಗಳ ತೆಗೆದ್ಬಿಡ್ತಾನೆ. ಯಾಕೆ ಶೋಭಿತಾ, ಇರು ಶೋಭಿತಾ, ಹೋಗ್ಯಾ, ನಾಳೆ ಹೋಗೋಣ. ಅಮ್ಮನೂ ಓದ್ತೀನಿ ಅಂತಾಳೆ, ಅಮ್ಮನು ತಾತನ್ಕ ಅಪ್ಪನ ಅಡುಗೆ ಮಾಡಿಕೊರಿಲ್ಲ. ಹ್ಞೂ ನಾನು ಓದ್ತೀನಿ ಅಂತ ಹೊರಟ್ಬಿಟ್ಲು. ಇವಾಗ ನೀನು ಓದ್ತೀಯನಿ ಅಂತೀಯ? ಅವಾಗೇನೆ ನಮ್ಮ ಅತ್ತೆ ಫೋನ್ ಮಾಡಿದ್ಲಕ್ಕೋ, ಬಿರಿನ್ ಬರ್ರಿ, ಇನ್ನೇನು ಬರೋ ಟೈಮು ಅಂತ. ನಾವು ಅಷ್ಟು ಬಿರಿ ನಾವು ಊರು ಸೇರ್ಕೊಬೇಕಕ್ಕೋ.
ಹ್ಞೂ ಅತ್ತಿಗೆ, ನಾವಿನ್ನು ಹೊಡ್ತೀರಿ.
ಹ್ಞೂ ಸರಿ ಧನು, ಸರಿಮ್ಮ ಶೋಭಿತಾ, ಹುಷಾರು. ಹ್ಞೂ ಸರಿ ಅಕ್ಕ. ಜಾನು, ಜಾನು ಅಕ್ಕ. ಹ್ಞೂ ಸರಿ ಅಕ್ಕ. ಸವಿತಕ್ಕ, ಹ್ಞೂ ಅಖಿಲಮ್ಮನ ಜಾಸ್ತಿ ಹೇಳ್ತಾವ್ರಕ್ಕ, ಮಾವು ನಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟು ಅಲ್ಲೇ ಎಲ್ಲೋ ನೆಂಟ್ರ ಹತ್ರ ಮಾತಾಡ್ತಾವ್ರೆ ಅಂತ. ಹ್ಞೂ ಕವಿತಾ, ಅಮ್ಮನ ಹೇಳಿದ್ರು. ನೋಡಿ ಕವಿತಾ, ಹೋಗೋಣ. ಕವಿತಾ, ಎಲ್ಲ ಬಸ್ಸೆಲ್ಲ ಹೋಯ್ತಾ ಊರ್ದು? ಹ್ಞೂ ಅಕ್ಕ, ಊರ್ದು ಬಸ್ಸೆಲ್ಲ ಹೋಯ್ತು, ಎಲ್ಲರೂ ಹೋದ್ರು, ಎಲ್ಲಾರ್ದು ಊಟಗಳು ಆಯ್ತು, ಒಬ್ಬೊಬ್ಬರೇ ಹೋಗ್ತಾವ್ರೆ. ಬಾಕ ಫಸ್ಟ್ ಅಖಿಲಮ್ಮನ ಮಾತಾಡ್ಸೋಣ, ಜಾನು ನೆತ್ಕೋ. ಹ್ಞೂ ಸರಿ ನಡೆಯಮ್ಮ. ಎಲ್ಲರಿಗೂ ನಮಸ್ಕಾರ. ಒಬ್ಬರು ನಮ್ಮ ಚಾನಲ್ ನೋಡ್ತಾ ಇರೋ ಒಬ್ಬರು ವಿವರ್ಸ್ ಹೇಳಿದ್ರು ಜಾನುಗೆ ನಿರೀಕ್ಷೆ ಅಂತ ಹೆಸರಿಡಿ ಅಂತ. ಅವರ ಆಸೆ ಅಂತಲೇ ನಿರೀಕ್ಷೆ ಅಂತ ಹೆಸರಿಟ್ಟಿದ್ದೀನಿ. ನೀವು ಹೆಸರು ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.